ನಮಸ್ಕಾರ. ಇಂದಿನ ಕೇಂದ್ರ ಬಜೆಟ್ ಮಧ್ಯಂತರ ಬಜೆಟ್ ಆದ್ದರಿಂದ ಅತಿ ಹೆಚ್ಚು ನಿರೀಕ್ಷೆಗಳೇನು ಇಲ್ಲದೆ ಹೋದರೂ ಕೂಡ 2024 ಮಾರ್ಚ್ ಏಪ್ರಿಲ್ನಲ್ಲಿ ಆಗುವಂಥ ಚುನಾವಣೆಗಳನ್ನ ಮನಸ್ಸಿನಲ್ಲಿಟ್ಟುಕೊಂಡು ಬಹುಶಃ ಒಂದಷ್ಟು ದೊಡ್ಡ ಘೋಷಣೆಗಳು ಆಗ್ತವೆ ಅನ್ನುವ ಒಂದಷ್ಟು ಅಪೇಕ್ಷೆ ಮತ್ತು ಅನುಮಾನಗಳಿದ್ದಿದ್ದು ಸತ್ಯ. ಒಟ್ಟಾರೆಯಾಗಿ ಎಲ್ಲ ವರ್ಗದವರನ್ನು ಖುಷಿಪಡಿಸುವಂಥ ಒಂದೊಂದು ಅಂಶಗಳನ್ನ ಇಂದಿನ ಕೇಂದ್ರ ಬಜೆಟ್ ಒಳಗೊಂಡಿತ್ತಾದರೂ ಕೂಡ ರಾಜಕೀಯವಾಗಿ ಚುನಾವಣೆಗೆ ಸಂಪನ್ಮೂಲಗಳನ್ನು ಕ್ರೋಢೀಕರಿಸೋದಕ್ಕೋಸ್ಕರ ಕಾರ್ಪೊರೇಟ್ ಕಂಪನಿಗಳಿಗೆ ನಮ್ಮ ನಡೆ ಕಾರ್ಪೊರೇಟ್ ಕಂಪನಿಗಳ ಪರವಾಗಿದೆ ಅಂತ ಸೂಚಿಸುವಂಥ ಒಂದಷ್ಟು ಅಂಶಗಳು ಇವತ್ತು ಗಮನಕ್ಕೆ ಬಂದಿದಂತೂ ಸತ್ಯ. ಇದಿಷ್ಟರ ಮಧ್ಯದಲ್ಲಿ ಇವತ್ತು ಶುರುವಾದಂಥ ಏನು ಬಜೆಟ್ ಸೆಷನ್ ಶುರು ಆಗಬೇಕಾದ್ರೆ ಒಂದಷ್ಟು ತಪ್ಪು ಮಾಹಿತಿಗಳನ್ನ ಕೊಟ್ಟರು ಅನ್ನೋದು ಕಾಣಿಸ್ತಾ ಇತ್ತು. ಅಲ್ಲಿ ದೇಶದ ಸರಾಸರಿ ಆದಾಯ 50% ಹೆಚ್ಚಾಗಿದೆ ಅನ್ನೋದು ಒಂದು ಅಂಶ. ಜಾಗತಿಕ ಮಟ್ಟದಲ್ಲಿ ಎಲ್ಲ ದೇಶಗಳು ಆಹಾರ, ಇಂಧನ ಹಾಗೂ ಆರ್ಥಿಕತೆ ವಿಚಾರದಲ್ಲಿ ತುಂಬ ದೊಡ್ಡ ಮಟ್ಟದ ಸಮಸ್ಯೆಗೆ ಒಳಗಾಗಿದೆ. ಆದರೆ ನಮ್ಮ ದೇಶ ಮಾತ್ರ ಈ ಸಮಸ್ಯೆಯಿಂದ ಭಾರಿ ಸಮರ್ಥವಾಗಿ ಈ ಸಮಸ್ಯೆಗಳನ್ನು ನಾವು ನಿರ್ವಹಣೆ ಮಾಡ್ಕೊಂಡು ಬಂದಿದ್ದೀವಿ ಅನ್ನೋದು ವಿಚಾರ ಒಂದು ಕಡೆ ಆದರೆ, ರೈತರ ವಿಚಾರ ಬಂದಾಗ PDS public distribution system ಮೂಲಕ MSP ಕೊಡುವುದರ ಮೂಲಕ ರಾಷ್ಟ್ರದ ರೈತರ ಆದಾಯವನ್ನು ಹೆಚ್ಚಿಗೆ ಮಾಡಿದ್ದೀವಿ ಅನ್ನೋ ಒಂದಷ್ಟು ತಪ್ಪು ಮಾಹಿತಿಗಳು ಕೊಡುವುದರ ಮೂಲಕ ಇವತ್ತು ಬಜೆಟ್ ಸೆಷನ್ ಶುರುವಾಯಿತು. ಕೃಷಿ ವಲಯದಲ್ಲಿ ನ್ಯಾನೋ DAP ಹಾಗೂ ಕುಲಾಂತರಿ ಬೀಜಗಳ ಬಳಕೆ ಹೆಚ್ಚುಗೆ ಪ್ರೋತ್ಸಾಹ ಕೊಡಬೇಕು ಅನ್ನೋ ಮಾತುಗಳನ್ನು ಕೇಳಿ ಇಂದು ನನ್ನ ದೇಶದಲ್ಲಿ ಇರುವಂತಹ ಒಂದಷ್ಟು ಸರ್ಕಾರಿ ಸಂಶೋಧನೆ ಸಂಸ್ಥೆಗಳ ವಿಜ್ಞಾನಿಗಳ ದೊಡ್ಡ ಸೋಲು ಇದು ಅನ್ಸಿದ್ದು ಮನಸ್ಸಿಗೆ ಅನ್ಸಿದಂತೂ ಸತ್ಯ. ಎಲ್ಲ ವಿಚಾರದಲ್ಲೂ ದೇಶಿ ರಾಷ್ಟ್ರೀಯತೆ, ಸಂಸ್ಕೃತಿ ಇದೆಲ್ಲದ ಆಧಾರದ ಮೇಲೆ ರಾಜಕೀಯ ಮಾಡ್ತಾ ಇರುವಂಥ ಒಂದು ಪಕ್ಷ ಇವತ್ತು ಕೇಂದ್ರ ಸರ್ಕಾರದಲ್ಲಿ ಇದ್ದರೂ ಕೂಡ ಬಿತ್ತನೆ ಬೀಜ ಮತ್ತು ಕೃಷಿ ಪದ್ಧತಿಗಳ ವಿಚಾರದಲ್ಲಿ ದೇಶಿ ಮಂತ್ರವನ್ನು ಬಿಟ್ಟು ವಿದೇಶಿ ಮಂತ್ರ ಜಪಿಸ್ತಾ ಇರೋದು ಶೋಚನೀಯ ಹಾಗೂ ಆಘಾತಕಾರಿ. ಈ ಒಂದು ನಡೆಯಿಂದ ಮುಂದಿನ ದಿನಗಳಲ್ಲಿ ಈಗಾಗಲೇ ನಡೀತಾ ಇದೆ, ದೇಶದ ಜನರ ಹಾಗೂ ಈ ದೇಶದ ಮಣ್ಣನ್ನು ನಾಶ ಮಾಡುವಂಥ ಎಲ್ಲ ಕಾರ್ಯಕ್ರಮಗಳು ನಡೀತಾ ಇದ್ದಾವೆ ಅಂತ ಅನಿಸುತ್ತೆ. ಆಮದು ಶುಲ್ಕ ಹಾಗೂ ಆ ಖರ್ಚನ್ನು ಕಡಿಮೆ ಮಾಡ್ಕೊಳ್ಳೋಕ್ಕೋಸ್ಕರ ಎಣ್ಣೆ ಕಾಳುಗಳಾದ ಸಾಸಿವೆ, ಸೂರ್ಯಕಾಂತಿ, ಕಡಲೆ ಬೀಜ ಹಾಗೂ ಹುಚ್ಚೆಳ್ಳು ಇದೆಲ್ಲದರ ಕುಲಾಂತರಿ ತಳಿಗಳನ್ನು ಆ ಕಾರ್ಯಕ್ರಮಗಳನ್ನು ಶುರು ಮಾಡೋದಕ್ಕೆ ಕೇಂದ್ರ ಸರ್ಕಾರ ಮುಂದಾಗಿದೆ. ಈ ಕುಲಾಂತರಿ ಬೀಜಗಳನ್ನು ಬಳಸೋದ್ರಿಂದ ಹೆಚ್ಚು ಇಳುವರಿ ಬರುತ್ತೆ ಅನ್ನೋ ಒಂದೇನು ತಪ್ಪು ಮಾಹಿತಿ ಕೊಡುವುದರ ಮೂಲಕ ಈ ಕುಲಾಂತರಿ ಬೀಜಗಳನ್ನ ನಮಗೆ ಈಗಾಗಲೇ ಕೊಟ್ಟು ನಾವು ಅದರ ಸಮಸ್ಯೆಗಳನ್ನ ನೋಡ್ತಾ ಇದ್ದೀವಿ, ಅನುಭವಿಸ್ತಾ ಇದ್ದೀವಿ. ಹಾಗಾಗಿಯೂ ಆರ್ಥಿಕ ವಿಚಾರಗಳನ್ನ ಇಟ್ಟುಕೊಂಡು ಈ ಎಣ್ಣೆಕಾಳುಗಳ ಬಗ್ಗೆ ಒಂದು ಘೋಷಣೆ ಆಗಿದೆ. ಜೊತೆಗೆ ಮೀನುಗಾರರ ವಿಚಾರ ಬಂದಾಗ, ಮೀನುಗಾರಿಕೆ ಕ್ಷೇತ್ರದಲ್ಲಿ sea food export, aquaculture production, ಹೆಚ್ಚಿನ ರಫ್ತು ಯೋಜನೆಗಳು ಮತ್ತು ಉದ್ಯೋಗ ಸೃಷ್ಟಿ ಮಾಡುವುದರ ಬಗ್ಗೆ 5 ಆಕ್ವಾ ಪಾರ್ಕ್ಗಳನ್ನು ನಿರ್ಮಾಣ ಮಾಡುವ ಬಗ್ಗೆ ಒಂದಷ್ಟು ಘೋಷಣೆಗಳೇನಾಗಿವೆ. ಇವನ್ನು ಸೂಕ್ಷ್ಮವಾಗಿ ಗಮನಿಸಿದರೆ ಮುಂದಿನ ದಿನಗಳಲ್ಲಿ ಸಮುದ್ರವನ್ನು ಗುತ್ತಿಗೆ ಕೊಡುವುದರ ಮೂಲಕ ಖಾಸಗೀಕರಣ ಮಾಡುವಂಥ ಎಲ್ಲ ಯೋಜನೆಗಳು ಸಿದ್ಧವಾಗಿದಂತೂ ಸ್ಪಷ್ಟವಾಗಿ ಕಾಣ್ತಾ ಇದೆ. ಇದರ ವ್ಯತಿರಿಕ್ತ ಪರಿಣಾಮಗಳನ್ನು ನಾವು ಈಗಾಗಲೇ ಜಾಗತಿಕ ಮಟ್ಟದಲ್ಲಿ ನಾವು ಸಭೆ ಸಮಾರಂಭಗಳಲ್ಲಿ ಭೇಟಿಯಾದಾಗ ಥೈಲ್ಯಾಂಡು, ಇಂಡೋನೇಷ್ಯಾ, ಶ್ರೀಲಂಕಾ, ಬಾಂಗ್ಲಾ ಈ ದೇಶದ ಸಣ್ಣ ಮೀನುಗಾರರು ಈಗ ಆಲ್ರೆಡಿ ಅಲ್ಲಿ ಖಾಸಗೀಕರಣದಿಂದ ಆಗ್ತಾ ಇರುವಂತಹ ಸಮಸ್ಯೆಗಳ ಬಗ್ಗೆ ಅವರು ನಮ್ಮಗಳ ಜೊತೆ ಮಾತನಾಡ್ತಾ ಇದ್ದದನ್ನು ನಾವು ನೆನೆಸ್ಕೊಂಡ್ವಿ. ಮುಂದಿನ ದಿನಗಳಲ್ಲಿ ನಮ್ಮ ದೇಶದ ಸಣ್ಣ ಮೀನುಗಾರರಿಗೆ ದೊಡ್ಡ ಮಟ್ಟದಲ್ಲಿ ಸವಾಲು ಎದುರಾಗುವಂಥ ಎಲ್ಲ ಸ್ಪಷ್ಟ ಇದು ಕಾಣ್ತಾ ಇದೆ ನಮಗೆ. ಜೊತೆಗೆ ಹೈನುಗಾರಿಕೆ, ಪ್ರಪಂಚದಲ್ಲಿ ಹಾಲು ಉತ್ಪಾದನೆಯಲ್ಲಿ ನಾವು ಕೂಡ ಒಂದು, ನಮ್ಮ ದೇಶ ಕೂಡ ಒಂದು ದೊಡ್ಡ ರಾಷ್ಟ್ರ ಅಂತ ಹೇಳೋದ್ರ ಜೊತೆಗೇನೆ ಇಲ್ಲಿ ಗುಣಮಟ್ಟದ ಕೊರತೆ ಇದೆ ಎನ್ನುವ ಒಂದು ಅಂಶವನ್ನು ಇವತ್ತು ವಿತ್ತ ಮಂತ್ರಿಗಳು ಹೇಳ್ತಾ ಇದ್ದಾರೆ. ಇದನ್ನು ಹೇಳುವುದರ ಮೂಲಕ ಮುಂದಿನ ನಡೆ ಅವ್ರದ್ದು ಏನಾಗಿರುತ್ತೆ ಅನ್ನೋದು ಸ್ವಲ್ಪ ಸೂಕ್ಷ್ಮವಾಗಿ ಗಮನಿಸಬೇಕಾಗತ್ತೆ. ಇದಿಷ್ಟು ಜೊತೆಗೆ ಸಂಬಳ ತಗೊಳ್ಳುವಂಥ ಉದ್ಯೋಗಿಗಳಿಗೆ 7 ಲಕ್ಷದವರೆಗೂ ತೆರಿಗೆ ವಿನಾಯಿತಿಯನ್ನು ಘೋಷಿಸಿದ್ದಾರೆ. ಮತ್ತು ಕೃಷಿ ಕ್ಷೇತ್ರದಲ್ಲಿ ಪೋಸ್ಟ್ ಹಾರ್ವೆಸ್ಟ್ ನಂತರ ಆಗುವ ಬೇಕಾಗಿರುವಂಥ ಕೋಲ್ಡ್ ಸ್ಟೋರೇಜ್ ಮತ್ತು ಸಪ್ಲೈ ಚೈನ್ ಅಂತ ಏನು ಕರಿತೀವಿ, ಇದಕ್ಕೆ ಪಬ್ಲಿಕ್ ಮತ್ತು ಪ್ರೈವೇಟ್ ಪಾರ್ಟ್ನರ್ಶಿಪ್ಪಲ್ಲಿ ಒಂದು ಕಾರ್ಯಕ್ರಮನ ಘೋಷಣೆ ಮಾಡಿದ್ದಾರೆ. ಆಮೇಲೆ ರೂಫ್ ಟಾಪ್ ಸೋಲಾರ್ ಸಿಸ್ಟಮ್ ಅಂತೇಳಿ ಮನೆಯ ಛಾವಣಿಗಳ ಮೇಲೆ ಸೋಲಾರ್ ಸಿಸ್ಟಮನ್ನು ಅಳವಡಿಸೋದ್ರ ಮೂಲಕ 300 ಯೂನಿಟ್ನಷ್ಟು ವಿದ್ಯುತ್ ಉಚಿತ ಅನ್ನೋದ್ರ ಬಗ್ಗೆ ಒಂದು ಘೋಷಣೆ ಮಾಡಿದರೆ ಇದ್ರ ಬಗ್ಗೆ ಸ್ಪಷ್ಟ ವಿಚಾರಗಳನ್ನ ಒಂದಷ್ಟು ಪಡ್ಕೋಬೇಕಾಗತ್ತೆ. ಜೊತೆಗೆ ಸ್ಟಾರ್ಟಪ್ ಕಂಪ್ನಿಗಳು, ಸಾಫ್ಟ್ವೇರ್ ಸ್ಟಾರ್ಟಪ್ ಕಂಪ್ನಿಗಳಿಗೆ 1 ಲಕ್ಷ ಕೋಟಿಯನ್ನು ಎತ್ತಿಟ್ಟಿದ್ದು ಅವರಿಗೆ ಬಡ್ಡಿ ರಹಿತವಾದ ಸಾಲವನ್ನು ಕೊಡುವುದರ ಬಗ್ಗೆ ಯೋಜನೆಯನ್ನು ಇವತ್ತು ಘೋಷಣೆ ಮಾಡಿದ್ದಾರೆ.
ಮತ್ತು ಯಾವ ಕಂಪನಿಗಳ ನಿವ್ವಳ ಲಾಭ, ಎಲ್ಲ ಖರ್ಚುಗಳನ್ನು ತೆಗೆದು ಕಳೆದ ನಂತರ ಉಳ್ಕೊಳ್ಳುವಂಥ ಲಾಭಾಂಶ ಏನಿದೆ, ಅದು 1 ಕೋಟಿಯಿಂದ 10 ಕೋಟಿ ಒಂದು ವರ್ಷಕ್ಕೆ ಆ ಲಾಭಾಂಶ ಇರುವಂತಹ ಕಂಪನಿಗಳಿಗೆ ಕಾರ್ಪೊರೇಟ್ ಟ್ಯಾಕ್ಸ್ 30% ಇದ್ದಿದ್ದನ್ನು 22%ಗೆ ತಂದು ನಿಲ್ಲಿಸಿದ್ದಾರೆ. ಅಂದರೆ 8% ರಿಯಾಯಿತಿ ಕೊಟ್ಟಿದ್ದಾರೆ ಅವರಿಗೆ. ಇದಿಷ್ಟೆಲ್ಲದರ ಜೊತೆಗೆ ಹೆಚ್ಚುವರಿ ಸಾಲ 25 ಲಕ್ಷ ಕೋಟಿ ಹೊಸ ಸಾಲ ಮಾಡಬೇಕಾಗತ್ತೆ ಅನ್ನೋದನ್ನು ಇವತ್ತು ವಿತ್ತ ಮಂತ್ರಿಯವರು ತಿಳಿಸೋದ್ರ ಮೂಲಕ ಸಂಕ್ಷಿಪ್ತವಾಗಿ ಇವತ್ತೊಂದು ಬಜೆಟ್ನ ಮಂಡಿಸಿದ್ರು. ಒಟ್ಟಾರೆಯಾಗಿ ಅಂಥ ದೊಡ್ಡ ಮಟ್ಟದ ಯಾವುದು ಘೋಷಣೆಗಳಾಗದೇ ಇದ್ರೂ ಕೂಡ ಬಂಡವಾಳಶಾಹಿಗಳ ಪರವಾಗಿರೋಂಥ ಒಂದು ಚುನಾವಣೆ ಘೋಷಣೆ ಆಗಿದ್ದಂತೂ, ಚುನಾವಣೆ ಬಜೆಟ್ ಘೋಷಣೆ ಆಗಿದ್ದಂತೂ ಸತ್ಯ ಅನ್ನೋದನ್ನ ನಾವು ಇಲ್ಲಿ ಕಾಣ್ಬೋದು. ನಮಸ್ಕಾರ.
Nandini, BharathNewsTV, Mysore.